Friends yuvaka mandala ಕಳುವಿನ ಬಾಗಿಲು Balkur ಇವರ ಆಶ್ರಯದಲ್ಲಿ 9 ಸೋಮವಾರ ಸೆಪ್ಟೆಂಬರ್ 2024ರಂದು ನಡೆದ 30ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಮುಕ್ತೇಶ್ವರು ಶ್ರೀ ಬಿ ಅಪ್ಪಣ್ಣ ಹೆಗಡೆ ಇವರ ಅಮೃತ ಹಸ್ತದಲ್ಲಿ ನೀಡಿದ ಸನ್ಮಾನ ಪತ್ರ. ಕರುಣಾಕರ್ Balkur ಇವರು Balkur ಶ್ರೀಯುತ ಸಂಜೀವ ಶೇರಿಗಾರ್ ಮತ್ತು ಶ್ರೀಮತಿ ಗಿರಿಜಾ ದಂಪತಿಗಳ ಚತುರ್ಥ ಪುತ್ರನಾಗಿ ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಪ್ರೌಢಶಾಲೆ ಬಸರೂರು, ಹೈಸ್ಕೂಲ್ ಶಿಕ್ಷಣವನ್ನು ನಿವೇದಿತ ಪ್ರೌಢಶಾಲೆ ಬಸರೂರು ಇಲ್ಲಿ ಓದಿರುತ್ತಾರೆ. ಸಾಂಸ್ಕೃತಿಕ, ಸಾಹಿತ್ಯಿಕ, ಮಾಧ್ಯಮ ಹಾಗೂ ಕಲಾತ್ಮಕ ವಲಯಕ್ಕೆ ಕನ್ನಡವನ್ನು ಕಲಿಸಿದ ಹೆಗ್ಗಳಿಕೆ ಇವರದ್ದು. ಕಾಲೇಜಿನಲ್ಲಿ ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಯಾಗಿ ಮಂಗಳೂರಿನ ರಂಗ ಸಂಗಾತಿ ರಿಜಿಸ್ಟರ್, ಸಂಗೀತ ಭಾರತಿ ಪ್ರತಿಷ್ಠಾನ ರಿಜಿಸ್ಟರ್ದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಡಗುತಿಟ್ಟಿನ ಉತ್ತಮ ಹವ್ಯಾಸಿ, ಯಕ್ಷಗಾನ ಕಲಾವಿದರು ಹೌದು. ಇವರು ಕಲಾ ಸಾಧನೆಗೆ ಕೋಟಿ ಮಿತ್ರ ಮಂಡಳಿ ಇವರಿಂದ ಸಾಧನ ಪುರಸ್ಕಾರ, ಅರೆಹೊಳೆ ಪ್ರತಿಷ್ಠಾನ ಯುವ ಪುರಸ್ಕಾರ, ಮೂಡುಕೆರೆ ಮಿತ್ರ ಮಂಡಳಿ Balkur, ವಿಷ್ಣುಮೂರ್ತಿ ದೇವಸ್ಥಾನ ಮೇಲ್ಬಳಕೂರು ಗಣೇಶೋತ್ಸವ ಸಮಿತಿಯಿಂದ ಸನ್ಮಾನ ಲಭಿಸಿದೆ. ಕೋವಿಡ್ ಸಂಕಷ್ಟದ ಸಂದರ್ಭದಲ್ಲಿ ಡಿವಿಜಿಯವರ ಮಂಕುತಿಮ್ಮನ ಕಗ್ಗವನ್ನು ಪ್ರತಿನಿತ್ಯ ಒಂದು ಕಗ್ಗದಂತೆ ವರ್ಷಗಳ ಕಾಲ ಸಾಮಾಜಿಕ ಜಾಲತಾಣದ ಮೂಲಕ ಸಮಾಜದಲ್ಲಿ ಜಾಗೃತಿ ಮೂಡಿಸಿದ್ದು ಶ್ಲಾಘನೀಯ. ಯಕ್ಷಗಾನದೊಂದಿಗೆ ಊರಿನ ಕೀರ್ತಿ ಪತಾಕೆಯನ್ನು ಜಗದಗಲ ಸಾರಲು Balkur ಯಕ್ಷಕುಸುಮ ಪ್ರತಿಷ್ಠಾನ ಎನ್ನುವ ಸಂಘಟನೆಯನ್ನು ಆರಂಭಿಸಿ ಶ್ರೇಷ್ಠ ಕಲಾವಿದರನ್ನು ಗುರುತಿಸಿ ಗೌರವಿಸಿದ್ದಾರೆ. ಯಾವುದೇ ಪ್ರಶಸ್ತಿ ಪುರಸ್ಕಾರಕ್ಕೆ ನಿರೀಕ್ಷೆಯಿಲ್ಲದೆ ಸಾಹಿತ್ಯ, ಶಿಕ್ಷಣ, ಕಲೆ, ಸಂಗೀತ ಕ್ಷೇತ್ರದಲ್ಲಿ ಅಹರ್ನಿಶಿಯಾಗಿ ದುಡಿಯುತ್ತಿರುವ ಕುಂದಾಪುರ ಬಳಕೂರಿನ ಸಾಂಸ್ಕೃತಿಕ ರಾಯಭಾರಿಯಾಗಿರುವ ಇವರಿಗೆ ಮುಂದೆ ಶ್ರೇಯಸ್ಸು ಯಶಸ್ಸು ಪ್ರಾಪ್ತಿಯಾಗಲಿ, ನಿಮ್ಮ ಕಲಾ ಸೇವೆಯನ್ನು ನಿರಂತರವಾಗಿರಲಿ ಎಂದು ಹಾರೈಸುತ್ತಾ ಗುರುತಿಸಿ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನ ಪುರಸ್ಕಾರವನ್ನು ನೀಡಿ ಗೌರವಿಸಿದ್ದೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, Friends yuvaka mandala ರಿಜಿಸ್ಟರ್ ಕಳುವಿನ ಬಾಗಿಲು Balkur ಹಾಗೂ ಶ್ರೀ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಕಳುವಿನ ಬಾಗಿಲು Balkur. ವಂದನೆಗಳು.
ಅವರನ್ನ ಸ್ಮರಿಸಿಕೊಳ್ಳುತ್ತಾ, ದಿಗ್ಗಜರುಗಳಾದಂಥ ವೇದಿಕೆಯಲ್ಲಿ ಶ್ರೀಯುತ ರವಿ ಬಸ್ರೂರವರು, ಶ್ರೀಯುತ ವಿಜಯಕುಮಾರ್ ಅವರು, ದಿನಾಕರ್ ಅವರು, ಲಕ್ಷ್ಮಣ್ ಪೂಜಾರಿ ಅವರು, ಇವರೆಲ್ಲರನ್ನ ನಾನು ನಮಸ್ಕರಿಸುತ್ತಾ, ನನಗೆ ಮಾತು ತೊದಲುತ್ತಾ ಇದೆ. ಕಾರಣ ಇಷ್ಟೇ, ಗಂಟೆಗಟ್ಟಲೆ ಪಾಠ ಮಾಡ್ತೇನೆ ಕ್ಲಾಸಲ್ಲಿ ಮಕ್ಕಳಿಗೆ. ಆದರೆ ಊರಿನವರ ಮುಂದೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನನಗೆ ಮಾಡಿರೋ ಸನ್ಮಾನ ನಾನು ನನ್ನ ತಂದೆ ಮತ್ತು ತಾಯಿಗೆ ಅರ್ಪಿಸ್ತೇನೆ. ಅಷ್ಟೇ ಅಲ್ಲ, ನಾನು ಇಷ್ಟು ದೊಡ್ಡ ಸಾಧನೆ ಮಾಡಿದೆ ಅಂತ ನಾನು ಹೇಳ್ಕೊಳ್ಳಿಕ್ಕೆ ಹೋಗುವುದಿಲ್ಲ. ಸಣ್ಣ ಮಟ್ಟದಲ್ಲಿ ನಾನು ಮಾಡಿದವ, ನನಗಿಂತ ದೊಡ್ಡ ಮಾಡಿದವರು ಇದ್ದಾರೆ ಮುಂದೆ. ಆದರೆ ಸಣ್ಣ ಮಟ್ಟದಿಗೆ ಅಂಬೆಗಾಲನ್ನು ಇಟ್ಟಿದ್ದೇನೆ. ಈ ಅಂಬೆಗಾಲು ಇಡ್ಲಿಕ್ಕೆ ಇಲ್ಲಿ ತುಂಬಾ ಜನ ಇದ್ದಾರೆ ನನ್ನನ್ನ ಸಾಕಿದವರು. ನಾನು ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಒಂದು ಅನ್ನದಗಳನ್ನ ತಿಂದಿದ್ದೇನೆ, ಚಾವನ್ನ ಕುಡಿದಿದ್ದೇನೆ, ಯಾವುದೋ ರೀತಿಯಲ್ಲಿ ಕಾಣಿಕೆಯನ್ನ ತಗೊಂಡಿದ್ದೇನೆ ನಾನು. ಆ ಒಂದು ನನಗೆ ನೆನಪಿದೆ. ಪ್ರತಿಯೊಬ್ಬರು ಕೂಡ ನನ್ನ ಪ್ರತಿಭೆ ಹಿಂದೆ ನನಗೆ ಪ್ರೋತ್ಸಾಹವನ್ನು ಮಾಡಿ ಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿ, ಶಾರದಾ ಕಾಲೇಜಲ್ಲಿ ಡಿಗ್ರಿ ಮಾಡಿ, PG ಮಾಡಲಿಕ್ಕೆ ದುಡ್ಡು ಅಕ್ಕ ಕೊಟ್ಟಿದ್ದು ನನಗೆ, ಅವರು ಕರಿಮಣಿಯನ್ನು ಅಡ ಇಟ್ಕೊಟ್ಟಿದ್ದಾರೆ. ನನ್ನ ಅಣ್ಣ ಕೂಡ ನನಗೆ ಮೂರು ಜನ ಅಣ್ಣ ಇದ್ದಾರೆ, ಅವರೆಲ್ಲರೂ ಕೂಡ ಹೆಲ್ಪ್ ಮಾಡಿದ್ದಾರೆ. ಡಿಗ್ರಿ ಮಾಡಿ PG ಮಾಡಿ ಮಂಗಳೂರು ಯೂನಿವರ್ಸಿಟಿಯಲ್ಲಿ ನನಗೆ ಸೀಟ್ ಆಗಿದೆ MA ಮಾಡಲಿಕ್ಕೆ. ಕನ್ನಡದಲ್ಲಿ MA ಮಾಡಲಿಕ್ಕೆ ಸಿಂಡಿಕೇಟ್ ಬ್ಯಾಂಕ್ ಅವರು ನನಗೆ ಲೋನ್ ಕೊಡಲಿಲ್ಲ. ಹಾಗಾದ್ರೆ ಆ ಟೈಮಲ್ಲಿ ಹಾಗಿತ್ತು ಕಾಲ. ಇವತ್ತು ಮನೆ ಬಾಗಿಲಿಗೆ ಬರ್ತಾರೆ ಲೋನ್ ಕೊಡ್ಲಿಕ್ಕೆ, ಬಟ್ ಆವತ್ತು ಹಾಗಿರ್ಲಿಲ್ಲ. ಆಗ ಹಾಸ್ಟೆಲ್ ಬೇಕು ನನಗೆ, ಹಾಸ್ಟೆಲ್ ಇರ್ಲಿಕ್ಕೆ ಜಾಗ ಇಲ್ಲ ಉಳ್ಕೊಳ್ಳಿಕ್ಕೆ, ದುಡ್ಡು ಕೊಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ಆಗ ನಾನು ಕೇಳಿದ್ದು ಲಕ್ಷ್ಮಣನನ್ನ. ಲಕ್ಷ್ಮಣನ ಡೈರೆಕ್ಟ್ ಹಾಲಾಡಿ ಶ್ರೀನಿವಾಸ ಶೆಟ್ಟರ್ ಹತ್ರ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ಒಂದು ಲೆಟರ್ ಬರ್ಸ್ಕೊಂಡು ಸರ್ಕಾರಿ ಹಾಸ್ಟೆಲ್ ನನಗೆ ವ್ಯವಸ್ಥೆ ಮಾಡಿಕೊಟ್ರು. ನಾನು ಅವ್ರು ಕೊಟ್ಟ ಒಂದು ಮರ್ಯಾದೆಯನ್ನ ನಾನು ಉಳಿಸ್ಕೊಂಡಿದ್ದೆ, ಚಂದ ಮಾಡಿ ಓದಿದೆ. ಓದಿ ಇನ್ನೇನು ಒಂದು ತಿಂಗಳಿದೆ ಡಿಗ್ರಿ ಮುಗಿಯೋಕೆ, ಆಗ್ಲೇ ನನಗೆ ಜಾಬ್ ಆಯಿತು. FM ಅಲ್ಲಿ RJ ಆದೆ ನಾನು, ಒಂದು ವರ್ಷ ಕಾಲ ಇದ್ದೆ. ಆನಂತರ ಟೀಚಿಂಗ್ ಫೀಲ್ಡಿಗೆ ಬಂದೆ. ತುಂಬಾ ಜನ ನನಗೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲರ ಹೆಸರು ಹೇಳಲಿಕ್ಕೆ ಹೋದ್ರೆ ಅದು ಹನುಮಂತ ಬಾಲಗಾಯಿ ಉದ್ದ ಆಗ್ತದೆ. ಪ್ರತಿಯೊಬ್ಬರನ್ನು ನಾನು ಸ್ಮರಿಸ್ಕೊಳ್ತೇನೆ. ಎಲ್ಲರ ಅನ್ನದ ಋಣ ನನಗಿದೆ. ಆದರೆ ನನ್ನ ಜೀವನದಲ್ಲಿ ಕನಸಿದೆ. ಯಾಕಂದ್ರೆ ಇಡೀ ಜೀವನದ ಉದ್ದಕ್ಕೂ ನಾನು ಹೋರಾಟ ಮಾಡಿಕೊಂಡು ಬಂದವನೇ. ಹಸಿವಿದೆ ನನಗೆ. ಆ ಹಸಿವಿನ ಹಿಂದೆ ಇದ್ದವ, ಏನೋ ಒಂದು ಮಾಡ್ಬೇಕಂತ ಆಸೆ ಇದೆ. ಈಗಾಗಲೇ ನಾನೊಂದು Balkur ಪ್ರತಿಷ್ಠಾನ ಅಂತ ನನ್ನದೇ ಆದಂಥ ಒಂದು ನಾನು ಟ್ರಸ್ಟ್ ಅನ್ನ ಮಾಡಿಕೊಂಡು ಕೆಲಸ ಆರಂಭಿಸಿದ್ದೇನೆ. 2 ವರ್ಷ ಆಗಿದೆ. ಮಂಗಳೂರಲ್ಲಿ ಈಗ ನಾನು ಸಣ್ಣ ಮಟ್ಟದ ಆರಂಭ ಮಾಡಿದ್ದೇನೆ. ನನ್ನ ಊರಿಗೆ, ಯಾಕಂದ್ರೆ ಎಲ್ಲೆಲ್ಲೋ ನಾವು ಕೆಲಸ ಮಾಡೋದಕ್ಕಿಂತ ನನ್ನ ಊರಿಗೆ ನಾನು ಏನ್ ಕೊಟ್ಟಿದ್ದೆ ಅಂತ ಕೇಳ್ತಾರೆ. ಊರಿನಲ್ಲಿ ತುಂಬಾ ತಕೊಂಡಿದ್ಯಲ್ಲ, ಆ ಋಣ ಇದೆ ನನಗೆ, ಅದು ತೀರಿಸ್ತೇನೆ. ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೇನೆ. ಕನಸಿದೆ.
ಭಗವಂತ ಮಹಾಗಣಪತಿ ಈ 30 ವರ್ಷಗಳ ಗಣೇಶೋತ್ಸವ ನಾನು ನೋಡಿದ್ದೇನೆ. ಯಾಕಂದ್ರೆ ನಾನು ಕೂಡ ಚಿಕ್ಕವನಿದ್ದಾಗ ಪಂಚಗಜಗಾಯಿಗೋಸ್ಕರ ನಾನು ಕಾಯ್ತಾ ಇದ್ದೆ. ಯಾಕಂದ್ರೆ ಆ ಹಸುವಿನ ಬಡತನ ಇದೆಯಲ್ಲ, ಎಷ್ಟೋ ಬಾರಿ ನಾವು ಹೋಗ್ತಾ ಇದ್ವಿ ಗಣಪತಿ ನೋಡ್ಲಿಕ್ಕೆ. ಪಂಚಗಜ ಯಾರ ಮನೇಲಿ ಕೊಡ್ತಾರೆ, ಲಾಡ್ ಯಾರ ಮನೇಲಿ ಕೊಡ್ತಾರೆ, ಉಂಡೆ ಯಾರ ಮನೇಲಿ ಕೊಡ್ತಾರೆ, ವಡೆ ಯಾರ ಮನೇಲಿ ಕೊಡ್ತಾರೆ, ಅದೆಲ್ಲ ಹಸು. ಆದ್ರೆ ಬಡತನ ಅನ್ನೋ ಶಾಪ ಅಲ್ಲ ನಮ್ಗೆ, ಬಡತನವನ್ನು ಮೆಟ್ಟಿ ನಿಲ್ಬೇಕು. ಯಾಕಂದ್ರೆ ಇಲ್ಲಿ ತುಂಬಾ ಜನ ಬೇರೆ ಬೇರೆ ಇದ್ದಾರೆ, ಅವರವ್ರ ಸಾಧನೆ ಮಾಡಿದವರು, ಅವರವ್ರ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಗೆದ್ದವರೇ ಜೀವನವನ್ನ. ಯಾಕಂದ್ರೆ ನಾವು ಹಠ ಬೇಕು, ಏನಾದ್ರೂ ಒಂದು ಜೀವನದಲ್ಲಿ ಏನೋ ಮಾಡೇ ಮಾಡ್ತೀನಿ, ನಮಗೆ ನಾವೇ ಆದರ್ಶವಾಗಿಟ್ಕೊಂಡು ನಮ್ಮ ಬದುಕನ್ನ ಗೆಲ್ಬೇಕು ಅನ್ನೋ ಆಸೆಯಿಂದ ನಾನು ಈ ಊರನ್ನ ಬಿಟ್ಟು ಮಂಗಳೂರು ಹೋದ್ರೂ ಕೂಡ ಊರಿನ ನೆನಪನ್ನು ನಾನು ಬಿಟ್ಟಿಲ್ಲ. ಯಾಕಂದ್ರೆ ನನ್ನ ಹೆಸರಿನಲ್ಲೇ ಕರುಣಾಕರ Balkur ಅಂತ ಹಾಕೊಂಡಿದ್ದೆ ನಾನು. ನನ್ನ ಊರು ನನ್ಗೆ ಬೇಕು, ಯಾಕಂದ್ರೆ ನನಗೆ ನನ್ನನ್ನು ಬೆಳೆಸಿದ್ದು ನನ್ನ ಊರು, ಅನ್ನ ಕೊಟ್ಟಿದ್ದು ಮಂಗಳೂರಾದ್ರೂ ಕೂಡ ಆ ಊರನ್ನ ಮರೆಯೋದಿಲ್ಲ. ಮುಂದೊಂದು ದಿನ ನನ್ನ ಸಾಧ್ಯ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಆಗ್ತದಂತ, ಆ ಮಹಾಗಣಪತಿ ನನ್ನಿಂದ ಅದನ್ನು ಆದಷ್ಟು ಬೇಗ ಮಾಡಿಸಿಕೊಳ್ಳಿ ಈ ಊರಿಗೆ. ಯಾಕಂದ್ರೆ ಏನೊಂದು ಮಾಡ್ಬೇಕಂತಿದೆ, ಮಾಡಿದ್ಮೇಲೆ ನಾನು ಹೇಳ್ತೇನೆ. ಯಾಕಂದ್ರೆ ಅದು ಆ ದಿನಕ್ಕಾಗಿ ನಾನು ಕಾಯ್ತಾ ಇದ್ದೇನೆ. ನನ್ನನ್ನ ಗುರುತಿಸಿದ್ದೀರಿ. ಈ 30 ವರ್ಷಗಳ ಕಾಲ ಈ ಗಣೇಶೋತ್ಸವವನ್ನು ಮಾಡಿಕೊಂಡು ಬಂದಿರುವಂತ ಲಕ್ಷ್ಮಣ್ ಪೂಜಾರರು, ರಾಜು ಪುತ್ರನು, ಲಿಗೋರಿ ಡಿಸೋಜ, ಅಶೋಕ್ ಪೂಜಾರಿ ಅವರು ನಮ್ಮ ಹತ್ರ ಇಲ್ಲ, ಅಶೋಕ್ ಕಾರಿಕುದ್ರು ಅವರು ನಮ್ಮ ಜೊತೆ ಇಲ್ಲ. ಅವರೆಲ್ಲರೂ ಅವ್ರ ಜೊತೆ ಸೇರಿ ತುಂಬಾ ಜನ ಇದ್ದಾರೆ. ಅವರೆಲ್ಲರನ್ನ ನಾನು ಸ್ಮರಿಸಿಕೊಳ್ಳುತ್ತಾ ಈಗ ಹೊಸ ಪಂಗಡ ಯುವ ಪಡೆ, ಯಾಕಂದ್ರೆ ಒಂದು ಸಂಸ್ಥೆಯನ್ನ ಕಟ್ಟುವುದು ಸುಲಭ, ಆದ್ರೆ ಸಂಸ್ಥೆ ನಡೆಸ್ಕೊಂಡು ಬರುವುದು ಸುಲಭ ಇಲ್ಲ. ಅದ್ರ ಹಿಂದೆ ಬೇರೆ ಬೇರೆ ಕೆಲಸ ಇದೆ. ಯಾಕಂದ್ರೆ ಈ ಕಾರ್ಯಕ್ರಮ ಆಗ್ಲಿಕ್ಕೆ ಇದ್ರ ಹಿಂದೆ ತುಂಬಾ ಜನ ದುಡಿದಿದ್ದಾರೆ. ನೆಲ ಗುಡಿಸಿದವರಿದ್ದಾರೆ, ನೆಲಕ್ಕೆ ನೀರು ಹಾಕಿದವರಿದ್ದಾರೆ, ಮಾವಿನ ತೋರಣ ಕಟ್ಟಿದವರಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಮಹಾಗಣಪತಿ ಇದು ಯಾರೆಲ್ಲ ಕೈ ಜೋಡಿಸಿದ್ದಾರೆ, ಈ ಊರಲ್ಲಿದ್ದು ಬೇರೆ ಊರಲ್ಲಿದ್ದು ಯಾರೆಲ್ಲ ಕೈ ಜೋಡಿಸಿದ್ದಾರೆ ಅವರೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡ್ಲಿ. ನನ್ನನ್ನ ಗುರುತಿಸಿದ್ದೀರಿ, ನಾನು ನಿಮಗೆ ಯಾವತ್ತೂ ಕೂಡ ಚಿರಋಣಿಯಾಗಿರ್ತೇನೆ. ಮುಂದೊಂದು ದಿನ ನನ್ನ ಕೊಡುಗೆಯನ್ನ ಈ ಊರಿಗೆ ಕೊಡ್ತೇನೆ ಅಂತ ಖಂಡಿತವಾಗಿ ನಾನು ಒಂದು ಮಾತು ಕೊಡ್ತಾ ಎಲ್ರಿಗೂ ನನ್ನ ಶಿರವನ್ನ ಮುಗಿಸಿ ಧನ್ಯವಾದಗಳು.
ಅವರು ಒಬ್ರು ಇದ್ದಾರೆ ಅಂತ ಹೇಳಿದ್ರೆ ಅದು ನಮಗೆ ಹೆಮ್ಮೆ ಅನಿಸ್ತದೆ. ಅದು ಬೇರೆ ಯಾರು ಅಲ್ಲ, ರವಿ ಬಸ್ರೂರವರು. ಬಹುಶಃ ಅವರ ಕಾರ್ಯಕ್ರಮಗಳನ್ನ ಜೀ ಕನ್ನಡದಲ್ಲಿ ತಾವು ನೋಡಿರ್ಬೋದು. ಅವರು ಅತಿಥಿಗಳೇ ಹೋದಾಗ ಅವರು ಯಾವ ರೀತಿಯಲ್ಲಿ ಜೀವನದಲ್ಲಿ ಮುಂದೆ ಬಂದಿದ್ದಾರೆ, ಜೀವನದಲ್ಲಿ ತಾನು ಪಟ್ಟಂತ ನೋವು ನಲಿವುಗಳು, ಈ ಒಂದು ಸುಖ ಅನ್ನುವುದೊಂದು ಎಣಿಸಿದ ಕೂಡಲೇ ಬರುವುದಿಲ್ಲ. ಜೀವನ ಹಾಗೆ.
ಕಲ್ಲಿಗೆ 108 ಪೆಟ್ಟು ಬಿದ್ದಾಗ ಮಾತ್ರ ಅದು ಶಿಲ್ಪವಾಗಿ ರೂಪುಗೊಳ್ಳುತ್ತಂತೆ. ಅದೇ ರೀತಿ ಕಷ್ಟ ಎನ್ನುವಂತ ಪೆಟ್ಟನ್ನ ಜೀವನದಲ್ಲಿ ಅನುಭವಿಸಿದಾಗ ಜೀವನದ ನಿಜವಾದ ಅರ್ಥ ತಿಳಿಯುತ್ತದೆ, ಸುಖದ ಅರ್ಥವನ್ನ ಅನುಭವಿಸಿಕೊಳ್ಳಿಕ್ಕಾಗ್ತದೆ. ಅದೇ ರೀತಿಯಲ್ಲಿ ರವಿ ಬಸ್ರೂರವರು ನಮಗೆ ಹೊಸಬರಲ್ಲ, ಬಹುಶಃ ನನಗೆ ತಿಳಿದಿದೆ, ಅವರ ಮೊದಲ ಸಂಗೀತವೇ ನಮ್ಮ ಇಲ್ಲಿ ನಾಟಕಕ್ಕೆ ಬಂದವರು ಕೊಟ್ಟಿದ್ದಾರೆ. ನಮ್ಗೆ ಬಹಳ ಸಂತೋಷ ಆಗ್ತದೆ, ನಮ್ಮ ನಾಟಕಕ್ಕೆ ಮೊದಲ ಸಂಗೀತವನ್ನು ಅವರು ಇಲ್ಲಿ ನೀಡಿದ್ದಾರೆ. ಆದ್ರಿಂದ ನಮ್ಗೆ ಬಹಳ ಹೆಮ್ಮೆ. ಅವರು ಇವತ್ತು ದೊಡ್ಡ ಮಟ್ಟದ ಸಂಗೀತ ನಿರ್ದೇಶಕರಾಗಿ ಆ ಶ್ರೀ ಗಣಪತಿ ಆಶೀರ್ವಾದದಿಂದ ಬೆಳೆದು ನಿಂತು ಮತ್ತೊಮ್ಮೆ ನಮ್ಮಲ್ಲಿ ಅತಿಥಿಯಾಗಿ ಬಂದಿದ್ದಾರೆ. ಇದು ನಮಗೂ ನಮ್ಮೂರಿಗೂ ಹೆಮ್ಮೆ ವಿಷಯ. ಅವರನ್ನ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳುತ್ತಾ ಅವರ ಒಂದೆರಡು ಹಿತನುಡಿಯ ಮಾತುಗಳು ಹಾಗೂ ಅವರ ನಡೆದು ಬಂದ ರೀತಿ, ಅವರದ ಜೀವನದ ಯಶೋಗಾಥೆಯನ್ನ ನಮ್ಮೊಂದಿಗೆ ಹಂಚಿಕೊಳ್ಳಬೇಕು ಅಂತ ನಾನು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆ ಮೇಲೆ ಎಲ್ಲರಿಗೂ ನಮಸ್ಕಾರ, ಹಾಗೆ ಮುಂದೆ ಬದಿ ಕೂತ್ ನಿಮ್ಮೆಲ್ಲರಿಗೂ ನಮಸ್ಕಾರ. ಹೇಳಿ ತುಂಬಾ ವಿಷಯ ಇತ್ತು, ಅದೇನೋ ಗೊತ್ತಿಲ್ಲ, ಬಸ್ರೂರಿಗೂ ಬಳ್ಕೂರಿಗೂ ಅಣ್ಣ ತಮ್ಮಂದ್ರ ನಂಟ. ಅದ ನಂದೆಲ್ಲಾ ಜರ್ನಿಯ ಶುರು ಬಹುಶಃ ಬಸ್ರೂರಾಗಾದ್ರೂ ಅದರದ ಮೆಟ್ಲು ಹತ್ತದ ಬಹುಶಃ Balkur ಅನ್ಸತ್ತೆ. ಯಾಕಂದ್ರೆ ನಾಟಕದ ಬರವಣಿಗೆಗೆ ಬಣ್ಣ ಹಚ್ಚು ಕಲ್ಸತ್ತೆ Balkur. ವೆಂಕಟರಮಣ ದೇವಸ್ಥಾನದಾಗೆ ಸಣ್ಣ ಸಣ್ಣ ಮಕ್ಕಳು, ನಾವು ಈಗಿನ ಮಕ್ಕಳು ನಾಟಕದ ಅನುಭವ ಕಮ್ಮಿ, ಅದೇನೋ ಮಿಡ್ಲಲ್ಲಿ ಯಾಕೆ ಅದು ಸ್ಟಾಪ್ ಆಯ್ತೋ ಗೊತ್ತಿಲ್ಲ. ಆ ನಾಟಕದ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಒಂದು ಕತೆ ಕಟ್ಟಿ ನಮ್ಗೆಲ್ಲ ಒಂದು ಬಣ್ಣ ಹಚ್ಚಿ ಕೊಟ್ಟಾರ ರವೀಂದ್ರ ಜಿ Balkur. ಅವ್ರನ್ನ ನೆನ್ಪು ಮಾಡೋಕ್ ಸಾಧ್ಯವೇ ಇಲ್ಲ. ಅದಾದ್ಮೇಲೆ ಇದೇನೋ ಸಂಗೀತದ ಬಗ್ಗೆ ಸಡನ್ ನಮ್ಗೊಂದು ಚಟ ಸ್ಟಾರ್ಟ್ ಆದ. ಅದ ಬಹುಶಃ ಇಡೀ ಬಸ್ರೂರಾಗೆ ಈ ನಾಟಕ ಆರ್ಕೆಸ್ಟ್ರಾ ಇದೆಲ್ಲ ಜಾಸ್ತಿ ಇಪ್ಪಕ್ಕೋಸ್ಕರ ನಮ್ಗೆ ಅದು ಆ ಗಾಳಿ ಬಂತ ಏನೋ ಗೊತ್ತಿಲ್ಲ. ಅದಾದ್ಮೇಲೆ ಸಂಗೀತದ ಹುಚ್ಚು ಜಾಸ್ತಿ, ಹಳಿ ಪೊಕ್ಕಟಿ ಸ್ಪೀಕರ್ ಎಲ್ಲ ತಕೊಂಡ ನಮ್ಮ ಕೇಶವಣ್ಣ ಹತ್ರ ಹೋಗ್ತಿದ್ದೆ, ಇದಕ್ಕೊಂದು ಎಂತ ಮಾಡಿ ಪೇಪರ್ ಹಾಕಿ ಒಂದು ಸೌಂಡ್ ಮಾಡಿ ಕೊಡಿ ಮಾರ್ರೆ. ಅದಾದ್ಮೇಲೆ ಒಂದು ಮಡಕೆ ಇಟ್ಕೋತಿದ್ದೆ, ಇದಕ್ಕೊಂದು ಸ್ಪೀಕರ್ ಕೊಡಿಸಿ ಕೊಡಿ ಅಂತ ಹೇಳಿ. ಸೊ ಎಲ್ಲೋ ಆ ಮುಜುಗರ ಇಲ್ದಂಗೆ ಪ್ರತಿ ಸಲಕ್ಕೂ ನಾವು ಹೋದಂಗೆ ಕೆಲಸ ಮಾಡಿ ಕೊಟ್ಟ ನಮ್ಗೊಂದು ಜಾಗೃತಿ ಇನ್ನು ಹಂತಕ್ಕೆ ಮುಂದೆ ಹೋಗ್ಲಕ್ಕ ಹೇಳಿ ಒಂದು ಭರವಸೆ ಮೂಡ್ತಿತ್ತು. ಒಂದು ಸಣ್ಣ ಸಣ್ಣ ಖುಷಿಗಳು ಇವೆಲ್ಲ. ಕರುಣಾಕರ್ ನಮ್ಮ ಕ್ಲಾಸ್ಮೇಟ್, ಅದೊಂದು ಬಹಳ ಖುಷಿ. ಇದಾದ್ಮೇಲೆ ಒಂದ್ ಹಂತದ ಬದಲಾವಣೆ ಚೇಂಜಸ್ ಅಲ್ಲಿ ಬಂದಾಗಲಿಕ್ಕೆ ನನ್ನ ಜೊತೆಗೆ ಸೇರ್ಕೊಂಡವರು ಓಂ ಗುರು, ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ. ಅವ್ರ ಜೊತೆಗೆ ಜರ್ನಿ Balkurನ ನನ್ಗೊತ್ತಿದ್ದಂಗೆ ಹೆಚ್ಚಿನ Balkurನ ತೋರಿಸಿ ಕೊಟ್ಟಾರ ಅವರೇ. ಎಲ್ಲ ಭಾಗದ Balkurದ ರಸ್ತೆ ಗಿಸ್ತಿ ಇಲ್ಲಿ ಶೂಟ್ ಮಾಡಿದ ಜಾಗ ಇಲ್ಲಿ ಅನ್ನೋ ಬಹುಶಃ ನಾವು ನಮ್ದೆಲ್ಲ ಪಿಕ್ಚರ್ಗೂ ಇಲ್ಲೇ ಶೂಟ್ ಮಾಡಿದ್ದೆ.
ಇದ್ರ ನಂತರ ಒಂದೊಂದೇ ಒಂದೊಂದೇ ಕಾಣ್ತಾ ಹೋದ್ರೆ ಒಂದಿಷ್ಟು ಬೆಳವಣಿಗೆಗಳಿಗೆ ಹೆಜ್ಜೆ ಇಡ್ಕೊಂಡು ಹೊರಟಾಗಳಿಕೆ ನಂದು ಏನೇ ಆಲೋಚನೆಗಳಿದ್ರು ಅದಕ್ಕೆ ದಾರಿ ಕೊಟ್ಟಾರ, ಅದಕ್ಕೊಂದು ಮಾರ್ಗಸೂಚಿ ಆಗಿದ್ದಾರೆ ಮಹೇಶ್ ಅಣ್ಣ. ನಿಮ್ಮನ್ನ ನೆನ್ಪಿಡೋಕ್ ಸಾಧ್ಯ ಇಲ್ಲ. ನಮ್ದು ರಸ್ತೆ ಆಗಿರ್ಲಿ, ನಂದು ಏನೇ ಆಲೋಚನೆಗಳು, ಸಮಾಜಮುಖಿ ಕಾರ್ಯಕ್ರಮಗಳು ಏನೇ ಹೆಜ್ಜೆ ಇಟ್ಟರು ಬೆನ್ನಿಗೆ ತಿರುಗಿ ಕಂಡ್ರೆ ಅವ್ರು ನಿಂತಿರ್ತಾರೆ. ಸೊ ಇದಾದ್ಮೇಲೆ ಇನ್ನೆಂತ ಜೀವನದಾಗ ಏನೋ ಒಂದು ಇಷ್ಟೆಲ್ಲ ಮಾಡಿತ್ತು, ಒಂದು ಮನೆ ಕಟ್ಕೊಳ್ಳಿ, ಒಂದು ಚಂದದ ಆಸೆ, ಒಂದು ಅರಮನೆ ಕಟ್ಕೊಳ್ಳಿ ಆಸೆ. ಆ ಅರಮನೆಗೆ ಅದಕ್ಕೂ ನಿಂತ ಬೆನ್ನಿತ್ತ ನಿಮ್ ಬಳ್ಕೂರಿನಾರೆ ನಮ್ಮ ಸುಭಾಷ್ ಅಣ್ಣಯ್ಯ. ಈಗ ಹೇಳಕ್ ಹೋದ್ರೆ ನಿಮ್ಗೆ ಎಲ್ಲಾ ತಂತಿಯಲ್ಲೂ ನಾ ಕಟ್ಟದ ಪ್ರತಿ ಸರ್ಗೆಗೂ ಒಂದೊಂದು ಹೂ ಬಳ್ಕೂರಿದ್ದೆ. ಸೊ ಇಲ್ಲಿದ ಅದೇನೋ ತುಂಬಾ ವರ್ಷದ ಏನು ನಮ್ಮ ಏನೋ ನಂಟು ಅಂತ ಅನ್ಸತ್ತೆ. ನಾವು ಆಟೋಗೆ ಯಾರಿಗಾರು ಫೋನ್ ಮಾಡೋಕೆ ಹೇಳಿದ್ರು ಸುಕುಮಾರ್ ಅಣ್ಣ ನೆನಪತ್ತು, ಸಂದೀಪ್ ಅಣ್ಣ ನೆನಪತ್ತು, ಸಂತೋಷ್ ಅಣ್ಣ ನೆನಪತ್ತು, ಒಬ್ರಿಬ್ರಿಲ್ಲ. ಎಲ್ಲಿಂದ ತೆಗೆದ್ರು ನಂಟಿಪ್ಪು ಬಳ್ಕೂರದೇ ಜಾಸ್ತಿ. ಈ ಜರ್ನಿ ಜೊತೆಗೆ ನಮ್ದು ಸಂಗೀತದ ಬಗ್ಗೆ ನಾನೇನೋ ಮಾಡ್ಕೊಂತ ಹೊರಟಾಗಳಿಕೆ ನನಗೆ ಮೊದಲು ವೇದಿಕೆ ಕೊಟ್ಟದ್ದು. ನಾನೇನೋ ಒಂದು ಕೀಬೋರ್ಡ್ ತಗೊಂಡು ಸಣ್ಣ ಮಟ್ಟಕ್ಕೆ ಮಾಡ್ತೆ ಅನ್ನಲ್ಲಿ ಹೊರಟಾಗಳಿಕೆ ನನ್ಗೆ ಫಸ್ಟ್ ವೇದಿಕೆ ಕೊಟ್ಟದ್ದು ಇಲ್ಲೇ ಇಲ್ಲೇ ಕುತ್ಕೊ ಬಾರ್ಸದ್ ನಾನು. ಸೊ ಎಲ್ಲ ನನ್ನ ಶುರುಗೆ ಬಳ್ಕೂರೇ ಸಾಥ್ ಕೊಟ್ಟಿತ್ತು. ಇದನ್ನ ಯಾಕೆ ಪದೇ ಪದೇ ಒತ್ತಿ ಹೇಳ್ತಿದ್ದೇನೆ ಅಂದ್ರೆ, ಇದೆಲ್ಲದಕ್ಕೂ ನೀವು ಆಲೋಚನೆ ಹಾಕೋದು ಒಂದೇ, ಇಲ್ಲಿ ಒಂದು ಒಳ್ಳೆ ಮನಸ್ಸಿಗೆ ಹೆಗಲು ಕೊಡುವಂತ ಎಲ್ಲಾ ಮನಸ್ಥಿತಿಗಳು ಇಲ್ಲಿ ಇತ್ತು ನನಗೆ ಗೊತ್ತಾಯ್ತದೆ. ಸೊ ನೀವು ಯಾರೇ ಬಂದ್ರು ಇಲ್ಲಿ welcome ಇತ್ತು. ಸೊ ಆ ವೆಲ್ಕಮ್ಮಿಗೆ ತುಂಬಾ ಚಿರಋಣಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ. ಇದು ಒಬ್ಬರಿಂದ ಸಿಕ್ಕಂತ ಏನು ಯಶಸ್ಸಲ್ಲ, ಪ್ರತಿ ಯಶಸ್ಸಿಗೂ ಅದು ಎಷ್ಟೋ ಕಾರಣಗಳಿರುತ್ತೆ. ಆ ಎಲ್ಲಾ ಕಾರಣಗಳಿಗೂ Balkur ನನಗೆ ತುಂಬಾ ದಾರಿ ಆಯ್ತು ಅಂತ ಹೇಳೋಕೆ ಇಷ್ಟಪಡ್ತೆ. ಅದೇ ರೀತಿ ನಿಂತು ಹೋದ ಎಲ್ಲಾ ಕಾರ್ಯಕ್ರಮಗಳು ಮತ್ಪುನಃ ಶುರು ಆಪಂಗ ಇಲ್ಲಿ ನಾಟಕಗಳು. ಇದರಿಂದ ಅಟ್ಲೀಸ್ಟ್ ಇವತ್ತಿನ ಯಂಗ್ ಜನರೇಷನ್ ಮಕ್ಕಳು ನಾವು ಹೆಂಗ್ ಏನು ಎಷ್ಟೋ ವಿಷಯಗಳನ್ನ ಕಲ್ತ್ಕಂತೋ, ಅದೇ ರೀತಿ ಇವತ್ತಿನ ಕಾಲದ ಮಕ್ಕಳುಗಳು ಅದನ್ನ ಕಲ್ತ್ಕೊಂಬ ರೀತಿ ಆಗ್ಲಿ, ಅವರಿಗೂ ಒಂದು ಅನುವು ಮಾಡಿಕೊಡಿ ಅಂತ ಹೇಳೋಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಅಶೋಕ್ ಅಣ್ಣಯ್ಯ ನಾಟಕ ಕಂಡದ ಪಾತ್ರಧಾರಿಗಳಲ್ಲಿ ನಾವು ಅವ್ರನ್ನ ತುಂಬಾ ಇಷ್ಟಪಟ್ಟನು. ಸೊ ನಮ್ಮ ಗರ್ಗರ್ ಮಠದಾಗೆ ಪರ್ಸೆಂಟ್ ಬಳ್ಕೂರೇ ಇರುತ್ತೆ. ಸೊ ಇದೆಲ್ಲ ಆಂಗಲ್ ಕಂಡಗಳಿಗೆ ಇನ್ನೊಂದಿಷ್ಟು 100% ಬರುತ್ತಂತ ನಂಬಿಕೆ ನನಗಿತ್ತು. ಆ ಮಕ್ಕಳಿಗೆ, ಮುಂದಿನ ಜನರೇಷನ್ ಮಕ್ಕಳುಗಳಿಗೆ ಇನ್ನೊಂದಿಷ್ಟು ದಾರಿ ಹಾಕಂಗೆ ವ್ಯವಸ್ಥೆಗಳಾಗ್ಲಿ. ನಿನ್ನೆ ಬಿಡುವೆನ ಇದು ಬ್ರಹ್ಮಲಿಂಗ ಕಂಡೆ. ಸೊ ನಾನು ಎರಡನೇ ಸಲ ಕಾಣ್ತಿದ್ದೆ, ಮೊದಲನೇ ಸಲ ಕಂಡದಕ್ಕೂ ಎರಡನೇ ಸಲ ಕಂಡದಕ್ಕೂ ಆ ವೈಬ್ರೇಷನ್. ಸೊ ಈ ತರದ ಕಲೆಗೆ ಓರಿಯೆಂಟೆಡ್ ಒತ್ತುಗಳನ್ನ ಕೊಟ್ಟು ಅದರಿಂದ ಒಂದಿಷ್ಟು ವಿಭಾಗ ನಮ್ಮಲ್ಲಿ ನಡೀಲಿ. ಈ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲಿ ಕಲ್ತು ಸಂಬಳ ಮಾಡೋದೆಲ್ಲ ಕಾಮನ್ ಇದ್ದೇ ಇರುತ್ತೆ. ಅದು ಬಿಟ್ಟು ಈ ವಿಭಾಗದಲ್ಲೂ ಒಂದಿಷ್ಟು ಜನ ಬದುಕುತ್ತಾರ ಆದ್ರೆ ಎಷ್ಟೋ ಜನ ಅದರಿಂದ ಬದುಕುತ್ತಾರ. ಈಗ ಎಲ್ಲರೂ ಗ್ರಾಜುಯೇಟ್ ತಗೊಂಡು ಎಲ್ಲರೂ ಡಾಕ್ಟರ್ ಆಗ್ಬೇಕತ್ತಲ್ಲ, ಎಲ್ಲರೂ ಇಂಜಿನಿಯರ್ ತಗೊಂಬಕತ್ತಲ್ಲ. ಸೊ ಆ ಸನ್ನಿವೇಶಕ್ಕೆ ಓರಿಯೆಂಟೆಡ್ ಅವ್ರವ್ರ ಹತ್ರ ಒಳಗಡೆ ಏನ್ ಟ್ಯಾಲೆಂಟ್ ಇತ್ತು ಅದಕ್ಕೋಸ್ಕರ ಬದುಕುತ್ತಾರ ದಾರಿ ಅಪ್ಪಂಗಾದ್ರೆ ಪ್ರಪಂಚ ಎಲ್ಲಿಗೂ ಮುಂದುವರಿಯುತ್ತೆ. ಯಾಕಂದ್ರೆ ಕಲೆ ಅನ್ನುವಂಥದ್ದು ಅದು ಯಾರಿಂದು ಒಪ್ಪುದಲ್ಲ, ಅದು ಭಗವಂತನ ಅನುಗ್ರಹ. ಆ ಅನುಗ್ರಹಕ್ಕೆ ನಿಮ್ಮೆಲ್ಲರ ಸಾಥ್ ತುಂಬಾ ಇಂಪಾರ್ಟೆಂಟ್. ಆ ಸಾಥ್ ನೀವೆಲ್ಲರೂ ಈ ಮುಂದಿನ ಯಂಗ್ ಜನರೇಷನ್ ಮಕ್ಕಳಿಗೆ, ಯುವ ಮಕ್ಕಳಿಗೆ ಕೊಡ್ತೀರಿ ಅಂತ ನಂಬಿಕೆ ನನಗೆ ತುಂಬಾ ಇತ್ತು. ಯಾಕಂದ್ರೆ ಬಸ್ರೂರು ಸುತ್ತಮುತ್ತಲ 5 ಗ್ರಾಮ ಅನ್ನುವಂಥದ್ದು ಕಲೆಗೆ ತುಂಬಾ ಏನು ಪ್ರಶಸ್ತಿ ಕೊಟ್ಟಂತ ಊರಿದು. ಸೊ ಇಲ್ಲಿ ಯಾರೇ ಬಂದ್ರು ಆ ಭಯ ಭಕ್ತಿಯಲ್ಲೇ ಬರ್ತಾರೆ ಇಲ್ಲಿ ಪ್ರದರ್ಶನ ಅಂದ್ರೆ ನನ್ಗೆ ಗೊತ್ತಿದ್ದಂಗೆ. ಸೊ ಒಂದ್ಸಲ ಇದೇ ರೀತಿ ಅಮೃತ ದೇವಸ್ಥಾನದಾಗ ಒಂದು ಕಾರ್ಯಕ್ರಮ ಅಂತ ಇತ್ತು, ಎಲ್ಲಿಂದ ಒಂದು ಆರ್ಕೆಸ್ಟ್ರಾ ಕಂಪನಿ ಬಂದಿತ್ತು. ಆರ್ಕೆಸ್ಟ್ರಾಗ ಅವ್ನು ಬಾರಿಸ್ತಿದ್ದ ಬಾರಿಸ್ತಿದ್ದ, ಕೆಳಗಡೆ ಏನೋ ಒಬ್ಬ ಹುಡುಗ ಮ್ಯಾಲ ಹೋಗಿ ಸೀರೆ ಎತ್ಕೊಂಡು ಫಸ್ಟ್ ವಯರ್ ಸಿಕ್ಸ್ಕೊ ಮಾರಾಯ ಅಂದ. ಸೊ ಆ ಮಟ್ಟಕ್ಕೆ ನಮ್ಮಲ್ಲ ಎಲ್ಲಾ ರೀತಿ ಇಲ್ಲಿ ಗೆಲ್ಲುವುದು ಅಷ್ಟು ಸುಲಭ ಅಲ್ಲ. ಇಲ್ಲ ನಮ್ಮಲ್ಲಿ ಒಂದೇ ಡೈಲಾಗ್, ನಾಯ್ಕಿತ್ತ ಮರೆ ಹಾ ಅಡ್ಡಿಲ್ಲ, ಅವ ಅಡ್ಡಿಲ್ಲ ಅಂದ್ರೆ ಹೇಳ್ರೆ ಅವ ಪ್ರಪಂಚ ಎಲ್ಲಿ ಬೇಕಾದ್ರೆ ಹೋಗಿ ಇಲ್ಲ. ಸೊ ಇಲ್ಲಿ ನಮ್ಮಲ್ಲಿ ಸೈ ಅನ್ಸ್ಕೊಂಬುದು ತುಂಬಾ ಕಷ್ಟ. ಆ ಸೈ ಅನ್ಸ್ಕೊಂಬ ಅಂದ್ರೆ ಅವ ಅಷ್ಟು ಪರ್ಫೆಕ್ಟ್ ಆಗಿರ್ತ. ಆ ರೀತಿ ಎಲ್ಲ ಅಂದ್ರೆ ಅಷ್ಟು ತಿದ್ದಿದ್ರಿ ನಮ್ಮನ್ನ ಇಲ್ಲಿ. ಸೊ ಆ ತಿದ್ದುವಂತ ಕೆಲಸ ನಿಮ್ಮಿಂದ ಇನ್ನೂ ಸಾಕಷ್ಟು ನಡೀಲಿ. ಗುರುತಿಸಿ ಅವರಿಗೆ ವೇದಿಕೆ ಕೊಡಿ, ಚಪ್ಪಾಳೆ ಹೊಡೀರಿ, ಅವ್ರನ್ನ ಹುರಿದುಂಬಿಸಿ ಅಂತ ಹೇಳೋಕೆ ಇಷ್ಟಪಡ್ತೆ. ಇದೇ ರೀತಿ ಕಾರ್ಯಕ್ರಮಗಳು ನಡೀತಾ ಇರಲಿ, ನಿಮ್ಮೊಂದಿಗೆ ನಾನು ಯಾವಾಗ್ಲೂ ಇರ್ತೆ. ಇದ Balkur ಬಸ್ರೂರು, ಬಸ್ರೂರು Balkur ಎರಡು ಒಂದೇ, ಅದ್ರಲ್ಲಿ ಏನು ವ್ಯತ್ಯಾಸವೇ ಇಲ್ಲ. ಸೊ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲರಿಗೂ ಅಪಾಯಿಂಟ್ಮೆಂಟ್ ಮೆಮೊರಿ ಶಕ್ತಿ ಬರ್ಲಿ ಅಂತ ಹೇಳೋಕೆ ಇಷ್ಟಪಡ್ತೆ. ನಾನ್ ಕಂಡಂತ ಏಕೈಕ ವ್ಯಕ್ತಿ ಸ್ಟೇಜ್ ಮೇಲೆ 150 ಜನ ಇದ್ರು, 150 ಜನದ್ದು ಹೆಸರು ಹೇಳಿ ಅವರೊಂದು ಪದವಿ ಹೇಳುವಂತ ಯಾರು ಇದ್ರು ಅವ್ರೊಬ್ರೆ, ಮತ್ತೆ ಇಲ್ಲಿ ಯಾರತ್ರ ಸಾಧ್ಯ ಇಲ್ಲ. ನಾವು ವೇದಿಕೆ ಮೇಲೆ ಬಂದ ಮೇಲೆ ವೇದಿಕೆ ಮೇಲೆ ಇಪ್ಪಲ್ಲ ಅದಕ್ಕೆ ನಮಸ್ಕಾರ ಹೇಳಿ ಬಿಡುತ್ತೆ. ಅವ್ರ ಹಂಗಲ್ಲ, ಈಚ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾರೆ. ಆ ಜ್ಞಾಪಕ ಶಕ್ತಿ, ಆ ಏನು ಈ ಏಜ್ ಅಲ್ಲೂ ಅವರೆಲ್ಲಾ ವೇದಿಕೆಗಳನ್ನ ಹೊತ್ತಿಕೋ ರೀತಿ, ಅವರು ಹುರಿದುಂಬಿಸುವಂತ ರೀತಿ, ಅದು ಮುಂದೆ ಎಲ್ಲಾ ಜನರೇಷನ್ ಅವರಿಗೂ ಬರ್ಲಿ ಅಂತ ಹೇಳೋಕೆ ಇಷ್ಟಪಡ್ತಾರೆ. ಅವ್ರ ಆಶೀರ್ವಾದ ಎಲ್ಲರಿಗೂ ಇರ್ಲಿ. ಹಾಗೆ ಕಾರ್ಯಕ್ರಮಕ್ಕೆ ಕರೆಸೋದು ತುಂಬಾ ಖುಷಿ ಆಯ್ತು. ನಂಗೆ ನಮ್ಮ ಮನೆಯವರೆದುರಿಗೆ ಕೂತ್ಕೊಂಡು ಮಾತಾಡ್ದಂಗೆ ಅಷ್ಟು ಖುಷಿ ಆಗ್ತೈತೆ. ಆ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡೋಕೆ ನಮ್ಗೆ ಯಾರಿಗೂ ಸಮಯ ಸಿಗದೆ ಇರಲಿ, ಅಷ್ಟು ಒಳ್ಳೇದಾಗ್ಲಿ. ಧನ್ಯವಾದ.
ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಸಹ ನಮ್ಮ ಕರೆಗೆ ಓಗೊಟ್ಟು ಈ ಸಭೆಯಲ್ಲಿ ಉಪಸ್ಥಿತಿಯನ್ನು ಕಂಡುಕೊಂಡು ನಮ್ಮೊಂದಿಗೆ ಕಳೆದಂತ ದಿನಗಳು, ಜೀವನದಲ್ಲಿ ಪಡೆದಂತ ಅನುಭವಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಬಹಳ ಅವರ ಮಾತಲ್ಲಿ ತಾವು ಒಂದು ವಿಶೇಷತೆಯನ್ನು ಕಾಣ್ಬೋದು. ಯಾಕಂತ ಹೇಳಿದ್ರೆ ಅವರು ಎಲ್ಲಿ ಹೋದ್ರು, ಒಂದು ಟಿವಿ ಚಾನೆಲ್ ಹೋಗ್ಲಿ, ಎಲ್ಲಿ ಹೋಗ್ಲಿ, ಕುಂದಾಪುರ ಕನ್ನಡದಲ್ಲಿ ಮಾತಾಡ್ತಾರೆ. ಕುಂದಾಪುರದ ಆ ಭಾಷೆಯನ್ನ ಅವ್ರು ಎಲ್ಲಿ ಬಿಟ್ಕೊಡುದಿಲ್ಲ. ಇಲ್ಲಿ ನೋಡಿ, ಈಗ ಬಂದಾಗ ಅವ್ರು ಮಾತಾಡೋದು ಎಲ್ಲರಿಗೂ ಹಾಯ್ ನಮಸ್ಕಾರ ಅಂದ್ರೆ, ಬಹುಶಃ ಈ ಒಂದು ಗುಣನಡತೆ ಅವರನ್ನ ಈ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದೆ ಅಂದ್ರೆ ಖಂಡಿತ ತಪ್ಪಾಗ್ಲಾರ್ದು. ನೀವು ಇಷ್ಟೇ ಯಶಸ್ಸಲ್ಲ, ಇಡೀ ಪ್ರಪಂಚದಲ್ಲಿ ನೀವು ಇನ್ನೂ ಹೆಚ್ಚಿನ ಖ್ಯಾತಿಯನ್ನು ಪಡೆದು ನಮ್ಮೂರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಹೆಸರು ಸಲ್ಲಿಸುವಂತಹ, ಹೆಸರು ತರುವಂತಹ ಉತ್ತಮ ವ್ಯಕ್ತಿಯಾಗಿ, ಶಕ್ತಿಯಾಗಿ, ನೂರಾರು ಜನರಿಗೆ ಮಾರ್ಗದರ್ಶಕರಾಗಿ ತಾವು ಬೆಳಿಬೇಕು. ಅದರ ಹಿಂದೆ ನಮ್ಮೂರಿನ ಎಲ್ಲರ ಆಶೀರ್ವಾದ ಇದೆ. ಹಾಗೆ ಶ್ರೀ ಗಣಪತಿಯ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರ್ತದೆ. ನೀವು ಬಹಳ ಸಂತೋಷದಿಂದ ಬಂದಿದ್ದೀರಿ, ಸಂತೋಷದಿಂದ ಮನ ಬಿಚ್ಚಿ ಮಾತಾಡಿದ್ದೀರಿ. ಆದ್ರಿಂದ ನಿಮಗೆ ದೇವರೇ ಉತ್ತಮೋತ್ತಮವಾದ ಅಭಿವೃದ್ಧಿಯನ್ನು ಕೊಡ್ಲಿ. ನಿಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿ ಸದಾಕಾಲ ನೆಲೆಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ನಿಮಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಮೊದಲನೇ ದಿನ ನಡೆದಂತಹ ಭಜನಾ ಸ್ಪರ್ಧೆಗೂ ಸಹ 300 ಜನಕ್ಕೂ ಅಧಿಕ ಭಜನಾ ತಂಡದ ಸದಸ್ಯರಿದ್ದರು. ಅವರಿಗೂ ಸಹ ಮೊದಲ ದಿನ ಅನ್ನದಾನದ ವ್ಯವಸ್ಥೆಯನ್ನ ತಾವೇ ಮಾಡ್ತೇವೆ ಅಂತ ಸಂತೋಷದಿಂದ ಅವರಿಗೂ ಮಾಡಿದ್ದಾರೆ. ಹಾಗೆ ನಿನ್ನೆ ವಿಶೇಷವಾದಂತಹ ಭೋಜನದ ವ್ಯವಸ್ಥೆಯನ್ನ ಸಾಮಾನ್ಯ 1500 ಜನಕ್ಕೂ ಮಿಕ್ಕಿ ಜನರಿಗೆ ನೀಡಿರ್ತಾರೆ. ಇವರಿಗೆ ಶ್ರೀ ವಿಘ್ನೇಶ್ವರನು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತನ್ನ ನೀಡುವುದರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಯನ್ನ ನೀಡುವಂತಹ ಸೌಭಾಗ್ಯವನ್ನ ಅವರಿಗೆ ನೀಡ್ತಾ ಇದ್ದೇವೆ.
ಹಾಗೆ ರಾಜೇಶ್ ಗುಡಿಗಾರ್, ವಿಗ್ರಹ ರಚನೆಯಲ್ಲಿ ಸಹಕರಿಸಿದಂತಹ ರಾಜೇಶ್ ಗುಡಿಗಾರ್ ಅವರು ವೇದಿಕೆಯ ಮೇಲ್ಭಾಗಕ್ಕೆ ಬರಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಕುಶಲ್ ನಾಯಕರವರಿಗೆ ಉದಯ್ ಪೂಜಾರಿ ಅವರು ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ. ಬಹುಶಃ ಅದನ್ನು ತಾವು ಸ್ವೀಕರಿಸಬೇಕು. ರಾಜೇಶ್ ಗುಡಿಗಾರ್. ರಾಜೇಶ್ ಗುಡಿಗಾರ್ ಬಂದಿಗೆ ಅವರ ಧರ್ಮಪತ್ನಿಯಾದಂತಹ ದೀಪಾಲಿ ಅವರು ಆಗಮಿಸಿದ್ದಾರೆ. ಅವರಿಗೆ ಗೌರವಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಿಮ್ಮಕ್ಕೆ ಬರಬೇಕು. ಇಬ್ಬರು ಸಹೋದರರು ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನಮ್ಮ ಜೊತೆಯಾಗಿ ನಿಂತು ನಮಗೆ ಸಹಕರಿಸ್ತಾ ಬಂದಿದ್ದಾರೆ. ತನು ಮನ ಧನ ಸಹಾಯವನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ನಮ್ಮೊಂದಿಗೆ ಜೊತೆಗೂಡಿದ್ದಾರೆ. ಅವರಿಗೆ ಶ್ರೀ ವಿಘ್ನೇಶ್ವರನು ಆಯುರಾರೋಗ್ಯ ಐಶ್ವರ್ಯ ಸಿರಿ ಸಂಪತ್ತು ನೀಡುವುದರೊಂದಿಗೆ ಅವರ ಕುಟುಂಬದಲ್ಲಿ ಸದಾಕಾಲ ಶಾಂತಿ ನೆಮ್ಮದಿಯನ್ನು ನೀಡಲಿ. ಹಾಗೆ ಅವರಿಗೆ ಇನ್ನೂ ಹೆಚ್ಚಿನ ಸೇವೆ ನೀಡುವಂತಹ ಶಕ್ತಿ ಸಾಮರ್ಥ್ಯವನ್ನ ಆ ಗಣಪತಿ ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಹೇಳಿದ್ರು. ನಾನು ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಯಾರೆಲ್ಲ ಕಾರಣ ಅಂತ ನಾನೊಂದು ಅವ್ರಿಗೊಂದು ಕೃತಜ್ಞತೆ ಹೇಳಲೇಬೇಕಲ್ಲ, ಇಲ್ಲಾಂದ್ರೆ ಆ ದೇವರು ನನ್ಗೆ ನಮ್ಮ ಸಂಸಾರಕ್ಕೆ ದೇವ್ರು ಏನ್ ಕೊಟ್ಟಿದ್ದಾನೆ ಅದರಲ್ಲಿ ಒಂದು ಸಣ್ಣ ಭಾಗ ನಾವು ನಮ್ಮೂರಿಗೆ ಕೊಡ್ತಾ ಇರೋದು ಅಷ್ಟೇ. ಪ್ರಥಮವಾಗಿ ನನ್ನ ದೈವ ದೇವರುಗಳಿಗೆ ಕೃತಜ್ಞತೆ, ಹಾಗೆ ಎರಡನೇದಾಗಿ ನನ್ನ ತಂದೆ ತಾಯಿಯವರಿಗೆ, ಮೂರನೇದಾಗಿ ನಾವು ಏನೀಗ ವಾಸ ಮಾಡ್ತಾ ಇದ್ದೇವೆ ಮನೆ, ಆ ಮನೆ ಕಟ್ಟಲಿಕ್ಕೆ ಸಹಾಯ ಮಾಡಿ ಪ್ರಥಮವಾಗಿ ನಿಂತವರು ಅಪ್ಪಣ್ಣ ಹೆಗಡೆಯವರು. ಅವರ ನಮಗೆ ಸಾಷ್ಟಾಂಗ ನಮಸ್ಕಾರ.
ಅವರಿಗೆ ನನ್ನ ತುಂಬ ಹೃದಯದ ಕೃತಜ್ಞತೆ. ಹಾಗೆ ನನಗೆ ಎಲ್ಲ ಈಗ ಕಾಂಟ್ರಾಕ್ಟ್ ಆಗ್ಲಿ ಎಲ್ಲದರಲ್ಲಿ ಬೆನ್ನೆಲುಬಾಗಿ ನಿಂತವರು ಜಯಪ್ರಕಾಶ್ ಹೆಗಡೆ ಅವರು, ಅವ್ರಿಗೂ ನನ್ನ ಕೃತಜ್ಞತೆಗಳು. ಹಾಗೆ ನನ್ನ ಸಂಸಾರ ಪರವಾಗಿ ಹೇಳುವುದಾದ್ರೆ ಒಡ ಹುಟ್ಟಿದ ತಮ್ಮಂದಿರಾದ ದಿನೇಶ್, ಸೂರಜ್, ಸೌಜನ್, ನನ್ನ ಮಡದಿ ಇರ್ಬೋದು, ತಂಗಿ, ಭಾವ ಎಲ್ಲರೂ. ಯಾಕಂದ್ರೆ ನಾನು ಸ್ವಲ್ಪ ತಲೆ ಉಪಯೋಗಿಸ್ತೇನೆ, ನನ್ನ ಬಲಗೈ ಎಡಗೈ ನನ್ನ ದೇಹದ ಕೆಲವೊಂದು ಭಾಗಗಳೆಲ್ಲ ಅವರೇ. ಅವರು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ನಾನು ತಲೆ ಓಡಿಸ್ಲಿಕ್ಕೆ ಸಹಾಯ ಆಗ್ತದೆ. ಅದೊಂದು ನನ್ನ ಪರಿಪೂರ್ಣ ಕೃತಜ್ಞತೆ ಎಲ್ಲರಿಗೂ. ಹಾಗೆ ನಂದೊಂದು ಸಣ್ಣ ಕಿವಿ ಮಾತು ನಮ್ಮ ಊರಿನ ಹುಡುಗರಿಗೆ. ಯಾಕಂದ್ರೆ ನಾನು ನನ್ನ ಪ್ರಕಾರ ಒಂದು 10 ವರ್ಷದ ಹಿಂದೆ ಅಲ್ಲೆಲ್ಲೋ ಮೂಲೆಯಲ್ಲಿ ನಿಂತ್ಕೊಂಡು ಈ ಸ್ಟೇಜ್ ಪ್ರೋಗ್ರಾಮ್ ಅನ್ನು ನೋಡ್ತಾ ಇದ್ದೆ. ಈಗ ನೋಡಿ, ಆ ದೇವರು ನನ್ಗೆ ಇಲ್ಲಿ ಬಂದು ಒಂದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾಕಂದ್ರೆ ಎಲ್ಲ ಹುಡುಗರಲ್ಲೂ ಆ ತಾಕತ್ತು ಎಲ್ಲದೂ ಇದೆ, ಅದನ್ನ ನಾವು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳುವ. ಯಾರೇ ನಮ್ ಬಗ್ಗೆ ನೆಗೆಟಿವ್ ಆಗಿ ಹೇಳಿದ್ರೆ ಅದನ್ನ ನಾವು ಪಾಸಿಟಿವ್ ಆಗಿ ತಗೊಳ್ಳಿ. ಯಾಕಂದ್ರೆ ಮನುಷ್ಯ ಯಾವಾಗ್ಲೂ ನೆಗೆಟಿವ್ ಹೇಳ್ತಾ ಇದ್ರೆ, ಯಾಕಂದ್ರೆ ನಿನ್ನೆ ನಾವು ಮತ್ತೆ ಕೃಷ್ಣರಾಜ್ ಗಾಣಿಗರು ಮಾತಾಡ್ತಾ ಇದ್ವಿ, ನಮ್ ಬಗ್ಗೆ ಯಾರಾದ್ರೂ ಮಾತಾಡ್ತೇವೆ ಅಂತ ಹೇಳಿದ್ರೆ ನಮ್ಮ ಹತ್ರ ಏನೋ ಒಂದು ವಿಶೇಷ ಶಕ್ತಿ ಇದೆ. ಯಾಕಂದ್ರೆ ವಿಶೇಷ ಶಕ್ತಿ ಇಲ್ಲ ಯಾರು ಯಾರ ಬಗ್ಗೆ ಮಾತಾಡುದಿಲ್ಲ. ಆ ಶಕ್ತಿನ ನಾವು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಪ್ರಥಮವಾಗಿ ಈಗ ರವಿ ಬಸ್ರೂರು ಹೇಗೆ ಅವರ ಹುಟ್ಟಿದ ಊರಿಗೆ ಏನಾದ್ರು ಮಾಡ್ತಾ ಇದ್ದಾರಲ್ಲ ಹಾಗೆ. ಯಾಕಂದ್ರೆ ಎರಡು ಪ್ರತಿಭೆಗಳಿದೆ, ಕರುಣಾಕರ್ Balkur ನಮ್ಮೂರ್ ಪ್ರತಿಭೆ, ಪಕ್ಕದ ಊರು ರವಿ ಬಸ್ರೂರ್ ಪ್ರತಿಭೆ ಇದ್ದಾರೆ. ಹಾಗೆ ನಮ್ಮ ಹುಟ್ಟಿದ ಊರಿಗೆ ನಾವು ಫಸ್ಟ್ ಮಾಡುವ, ಹಾಗೆ ಕಷ್ಟದಲ್ಲಿರೋರ್ಗು ಯಾರಿಗೋ ಸ್ವಲ್ಪ ಮಾಡಿಕೊಡುವ, ಅದು ನನ್ನ ಉದ್ದೇಶ. ಇದೇ ನನ್ನ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಬಹುಶಃ ನಮ್ಮ ಈ ಗಣೇಶೋತ್ಸವ ಪ್ರಾರಂಭವಾದ ದಿನದಿಂದ ಈ ಸಮಾರೋಪ ಸಮಾರಂಭದಲ್ಲಿ ಕಳೆದ 29 ಹಾಗೂ ಈ ವರ್ಷ ಸೇರಿ 30 ವರ್ಷಗಳಿಂದಲೂ ಸಹ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿಕೊಂಡು ನಮ್ಮ.